GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಸಂಕೇತವಾಗಿದೆ. ಅದು ರಾಷ್ಟ್ರದ ಜಾಗೃತಿಯನ್ನು
ತಮ್ಮ ವಲಯದ ಮೂಲಕ ವಿಶೇಷವಾಗಿ ಸೇವೆಯನ್ನು ಸಲ್ಲಿಸುವುದರ ಜೊತೆಗೆ ಎಲೆಮರೆಯ ಕಾಯಿಯಂತೆ ನಿಲ್ತಾ ಇರ್ತಕ್ಕಂಥದ್ದು ಹೆಮ್ಮೆ.
ಕರಿಬಸಪ್ಪ ಉದ್ಗಟ್ಟಿಯವರು ಪರಿಸರದ ಸಂರಕ್ಷಣೆ.
ನಾವು ಎಷ್ಟು ಸರ್ಕಾರಗಳು ಎಷ್ಟು ನಿರ್ಲಕ್ಷ್ಯ ಮಾಡಿದೆ ಅನ್ನುವಂಥದ್ದಕ್ಕೆ ಅವತ್ತು ಡ್ಯಾಮ್ ಕಟ್ಟುವಂತ ಸಂದರ್ಭದಲ್ಲಿ 40ರಿಂದ 45 ವರ್ಷದಲ್ಲಿ ಕ್ರಸ್ಟ್ ಗೇಟ್ಗಳನ್ನ ಬದಲಾವಣೆ ಮಾಡಬೇಕನ್ನುವಂಥದ್ದನ್ನು ಕೂಡ ಒಂದು ಕಡೆ ಉಲ್ಲೇಖ ಆಗಿರುತ್ತೆ. ಅದನ್ನ ಸರ್ಕಾರಗಳು ಮತ್ತು ನಮ್ಮ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇವತ್ತು 65 TMC ನೀರು ಹೊರಗೆ ಹಾಕುವಂತ ಪರಿಸ್ಥಿತಿಗೆ ಬಂದಿದೆವು. ಇದರಿಂದ ರೈತರಿಗೆ ತುಂಬಾ ಅನ್ಯಾಯ ಆಗಿದೆ. ಅನ್ಯಾಯ ಆಗಿರೋಕ್ಕೋಸ್ಕರ ನಾನು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಳ್ತೇನೆ. ರೈತರಿಗೆ ಪರಿಹಾರವನ್ನು ಕೊಡುವಂತ ವ್ಯವಸ್ಥೆಯನ್ನು ಕೂಡ ತಮ್ಮ ಮುಖೇನ ನಾನು ವಿನಂತಿಯನ್ನು ಕೂಡ ಮಾಡಿಕೊಳ್ತೇನೆ.
ಪ್ರಸ್ತುತ ಅಂತ ತಿಳಿದು ಪ್ರಸ್ತುತಪಡಿಸ್ತಿದ್ದೀನಿ. ರಕ್ತದಲ್ಲಿ ತಮ್ಮ ಹೆಸರ ಕೆತ್ತುತ್ತ, ಗಾಳಿಯಂತೆ ದೇಶವನ್ನೇ ಸುತ್ತುತ್ತ, ಜಯ ಭಾರತ ಜಯ ಭಾರತ ಕೂಗುತ್ತ, ಗಲ್ಲು ಮರಕ್ಕೆ ಹಣ್ಣಿನಂತೆ ತೂಗುತ್ತ ಹುತಾತ್ಮರಾದರು. ಈ ರೀತಿಯಾಗಿ ನಮ್ಮ ಒಂದು ಇತಿಹಾಸಕಾರರು ಯಾವ ರೀತಿ ನಮಗೆ ಸ್ವಾತಂತ್ರ್ಯದ ಕಿಚ್ಚನ್ನ ಹಚ್ಚಿ ನಮಗೆ ಸ್ವಾತಂತ್ರ್ಯ ತಂದ್ಕೊಟ್ರು ಅಂತ ಬಹಳ ಸಂಕ್ಷಿಪ್ತವಾಗಿ ಹೇಳಿರೋದನ್ನ ನಾವಿಲ್ಲಿ ನೋಡ್ತೀವಿ. ಅದೇ ರೀತಿ ನಮ್ಮ ಅಖಂಡ ಬಳ್ಳಾರಿ ಜಿಲ್ಲೆಯ ಆದಂತಹ ಹೋರಾಟಗಾರರಾದಂತಹ ಟೇಕೂರು ಸುಬ್ರಹ್ಮಣ್ಯ, ವೆಂಕೋಬ್ರಾವ್, ದೇವೇಂದ್ರಪ್ಪ, ರೇವಣಸಿದ್ದಯ್ಯ, ಚಿದಾನಂದ ಶಾಸ್ತ್ರಿ, ಗಾದಲಿಂಗಪ್ಪ, ಮರಿ ಬಸವನಗೌಡ, ಭರಮಗೌಡ, ಭೀಮಪ್ಪ, ಸೇತು ರಾಮಾಚಾರ್, ಆಲ್ದಾಳ್ ಕೊಟ್ರಪ್ಪ, ಬಾರೇಕರ ಯಲ್ಲಪ್ಪ, ರಂಜಾನ್ ಸಾಬ್, ಬಳ್ಳಾರಿ ಸಿದ್ದಮ್ಮ, ತಿರುಮಲರಾವ್, ಇಜಾರಿ ಶಿರಸಪ್ಪ, ಶರೀಫ್, ಲಕ್ಷ್ಮೀಬಾಯಿ, ತಿಮ್ಮಪ್ಪ, ಇಂದಿರಾಬಾಯಿ, ಸಾವಿತ್ರಿಬಾಯಿ, ರಾಘವೇಂದ್ರ ಮುಂತಾದ ಹೀಗೆ ಹೇಳ್ತಾ ಹೋದ್ರೆ ಪಟ್ಟಿ ದೊಡ್ಡದಾಗ್ತಾ ಹೋಗುತ್ತೆ. ಹಾಗಾಗಿ ಈ ಸ್ವತಂತ್ರಕ್ಕೆ ಹೋರಾಡಿದಂತ ಎಲ್ಲ ಪ್ರಜೆಗಳನ್ನು ನಾನಿವತ್ತು ನೆನೆಸ್ತಾ, ಈ ಒಂದು ಸ್ವತಂತ್ರವನ್ನು ನಾವು ಆಚರಣೆ ಮಾಡಬೇಕಾದ್ರೆ ಈ ಎಲ್ಲ ಮಹಾನ್ ನಾಯಕರ ಬಲಿದಾನ ಮತ್ತು ತ್ಯಾಗದ ಪ್ರತೀಕವಾಗಿ ನಾವು ಭಾರತವನ್ನು ಬಡತನ, ನಿರುದ್ಯೋಗ, ಸಾಮಾಜಿಕ ಅಸಮಾನತೆ, ಹಿಂಸೆ, ಕೋಮುವಾದ, ನೈಸರ್ಗಿಕ ಸಂಪನ್ಮೂಲಗಳ ಅತಿಯಾದ ಬಳಕೆ, ಪರಿಸರ ಮಾಲಿನ್ಯ, ಹೀಗೆ ಹಲವಾರು ಸಮಸ್ಯೆಗಳಿಂದ ನಮ್ಮ ಭಾರತವನ್ನು ಮುಕ್ತಗೊಳಿಸೋಣ ಅಂತ ನಾವು ನೀವೆಲ್ಲರೂ ಈ ದಿನ ಪಣ ತೊಡುತ್ತಾ ನನ್ನೊಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಸ್ವಾತಂತ್ರ್ಯೋತ್ಸವವನ್ನ ಹಸಿರೋತ್ಸವ ಮತ್ತು ದೀಪೋತ್ಸವ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದರ ಮೂಲಕ ಸ್ವತಂತ್ರ ಯೋಧರಿಗೆ, ಗಡಿ ಕಾಯುವ ಯೋಧರಿಗೆ ಮತ್ತೆ ರೈತರಿಗೆ ಸಮರ್ಪಣೆ ಮಾಡಿದಂತಹ ಹಗರಿಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದ ಶ್ರೀ ಕೆ ನೇಮಿರಾಜ್ ನಾಯ್ಕ್ ಅವರಿಗೆ ಹೂಗುಚ್ಛ ನೀಡುವುದರ ಮೂಲಕ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೇನೆ ಈ ದಿನ ಧ್ವಜಾರೋಹಣವನ್ನು ನೆರವೇರಿಸಿ ಸಾರ್ವಜನಿಕರ ಪರವಾಗಿ ಧ್ವಜವಂದನೆಯನ್ನ ಸ್ವೀಕರಿಸಿದಂತಹ ತಾಲೂಕಿನ ತಹಶೀಲ್ದಾರರು ದಂಡಾಧಿಕಾರಿಗಳಂತಹ ಶ್ರೀಮತಿ ಕವಿತಾ ಆರ್ ಮೇಡಮ್ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೇನೆ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತಿರುವಂತಹ ಬಿಇಒ ಮೈಲೇಶ್ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಚೀಫ್ ಆಫೀಸರ್ ಅಂತ ಪ್ರಭಾಕರ್ ಪಾಟೀಲ್ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ವಿಕಾಸ್ ಲಂಬಾಣಿ ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ಹಾಗೇನೆ ಬಿಸಿಎಂ ಇಲಾಖೆಯ ರಮೇಶ್
ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ಮೊನ್ನೆಂಬ ಈ ಕರುನಾಡ ಕ್ಷೇತ್ರದಲ್ಲಿ, ಮೊನ್ನೆಂಬ ಈ ಕರುನಾಡ ಕ್ಷೇತ್ರದಲ್ಲಿ
Parade! Corner! March! Rifle party! Stop! Arms! Parade! Move to right and raise! Right turn! Three by the left! March!
ಪಥಸಂಚಲನ.
ಇನ್ನೋರ್ವ ಗೃಹ ರಕ್ಷಕ ದಳದ ವತಿಯಿಂದ ಈ ಪಥಸಂಚಲನ ಕಾರ್ಯಕ್ರಮ ಮತ್ತು ಕಾರ್ಯಕ್ರಮ ನಂತರ
ಎಲ್ಲರ ರಕ್ಷಣೆಯನ್ನ ಮಾಡ್ತಕ್ಕಂಥ ಪೊಲೀಸ್ ಇಲಾಖೆ ವಂದನೆ ಸಲ್ಲಿಸ್ತಾ ಇದ್ದು, ಈ ಪಥಸಂಚಲನದಲ್ಲಿ ಶಿಸ್ತಿನ ಸಿಪಾಯಿಗಳಂತೆ ನಮ್ಮೆಲ್ಲರ ಎದುರಿಗೆ ಕಂಗೊಳಿಸ್ತಾ ಇರ್ತಕ್ಕಂಥದ್ದು ಈಗ ಗೃಹರಕ್ಷಕ ದಳ. ಪೊಲೀಸ್ ಇಲಾಖೆ ಜೊತೆಗೆ ಸಹಕಾರಿಯಾಗಿ ಗೃಹರಕ್ಷಕ ದಳ ನಮಗೆ ಸಹಕಾರಿಯಾಗಿರ್ತಕ್ಕಂಥದ್ದು.
ರಾಷ್ಟ್ರೋತ್ಥಾನ ಪ್ರಾಥಮಿಕ ಶಾಲಾ ಮುದ್ದು ಮಕ್ಕಳಿಂದ, ಭಾರತದ ಸ್ಕೌಟ್ ಅಂಡ್ ಗೈಡ್ಸ್ ಮಕ್ಕಳಿಂದ ಈಗ ಪಥಸಂಚಲನ ಕಾರ್ಯಕ್ರಮ. ತದನಂತರದಲ್ಲಿ ಗಂಬಿ ಪ್ರೌಢಶಾಲೆಯ ಎನ್ಸಿಸಿ ವಿದ್ಯಾರ್ಥಿಗಳಿಂದ ಈ ಪಥಸಂಚಲನ ಕಾರ್ಯಕ್ರಮ ಜೊತೆಗೆ
ಇರ್ತಕ್ಕಂಥ ನಡಿಗೆಯೊಂದಿಗೆ ಪಥಸಂಚಲನವನ್ನ ಮಾಡ್ತಾ ಇರ್ತಕ್ಕಂಥ ರೇಣುಕಾ ಪ್ರೌಢಶಾಲೆಯ ಸ್ಕೌಟ್ ಅಂಡ್ ಗೈಡ್ಸ್ ತಂಡ.
ಇವರು ಮಾನ್ಯ ಶಾಸಕರು ಮತ್ತು ತಹಸೀಲ್ದಾರ್ ಅವರಿಗೆ ವಂದನೆಯನ್ನ ಸಲ್ಲಿಸ್ತಾ ಇರ್ತಕ್ಕಂಥದ್ದು.
ನಂತರದಲ್ಲಿ ಅಂಬೇಡ್ಕರ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಹಗರಿಬೊಮ್ಮನಹಳ್ಳಿ ಮುದ್ದು ಮಕ್ಕಳಿಂದ ಅತ್ಯಂತ ಶಿಸ್ತಿನಿಂದ ಈ ಪಥಸಂಚಲನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ತಾ ಇದ್ದಾರೆ. ತದನಂತರದಲ್ಲಿ ಜ್ಞಾನಗಂಗಾ ಹಿರಿಯ ಪ್ರಾಥಮಿಕ ಶಾಲಾ ಮುದ್ದು ಮಕ್ಕಳಿಂದ ಪಥಸಂಚಲನ ಕಾರ್ಯಕ್ರಮ. ಸರ್ಕಾರಿ ಆದರ್ಶ ಶಾಲೆ ಹಗರಿಬೊಮ್ಮನಹಳ್ಳಿ ಮುದ್ದು ವಿದ್ಯಾರ್ಥಿನಿಯರಿಂದ ಈಗ ಪಥಸಂಚಲನ ಕಾರ್ಯಕ್ರಮ. ಮುಂದಿನದಾಗಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ರಾಮನಗರ ಶಾಲಾ ಮುದ್ದು ಮಕ್ಕಳಿಂದ ಪಥಸಂಚಲನ ಕಾರ್ಯಕ್ರಮ.
ಜ್ಞಾನಜ್ಯೋತಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿಯರ ಸ್ಕೌಟ್ಸ್ ಅಂಡ್ ಗೈಡ್ಸ್ ತಂಡ, ಸ್ಕೌಟ್ ಅಂಡ್ ಗೈಡ್ಸ್ ತಂಡ.
ಜ್ಞಾನದೀಪ ಬಾಲಕಿಯರ ಪ್ರೌಢಶಾಲೆ ಹಗರಿಬೊಮ್ಮನಹಳ್ಳಿ ಮುದ್ದು ವಿದ್ಯಾರ್ಥಿನಿಯರಿಂದ ಈಗ ಪಥಸಂಚಲನ ಕಾರ್ಯಕ್ರಮ.
ಇಲ್ಲಿ ವಿಶೇಷವಾಗಿ ಪ್ರಸಿದ್ಧಿ ಶಾಲೆಯ LKG ಮತ್ತು UKGಯ ವಿದ್ಯಾರ್ಥಿಗಳು ಮೊದಲನೆಯದಾಗಿ ಸೈನಿಕರ ನೃತ್ಯದಲ್ಲಿ, ಸೈನಿಕರ ಪಥಸಂಚಲನದಲ್ಲಿ, ಅದಾದ ನಂತರ ಪೊಲೀಸ್ ಸಮವಸ್ತ್ರದಲ್ಲಿ ಪಥಸಂಚಲನ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷವಾಗಿ ಎಲ್ಲರ ಗಮನವನ್ನ ಸೆಳೀತಾ ಇದೆ. LKG ಮತ್ತು UKG ವಿದ್ಯಾರ್ಥಿಗಳು ಪಥಸಂಚಲನ, ಆಕರ್ಷಕ ಪಥಸಂಚಲನದೊಂದಿಗೆ ತಮ್ಮೆಲ್ಲರ ಗಮನವನ್ನ ಸೆಳೀತಾ ಇರ್ತಕ್ಕಂಥದ್ದು 78ನೇ ಸ್ವಾತಂತ್ರ್ಯ ದಿನಾಚರಣೆಯ ವಿಶೇಷ ಮಕ್ಕಳಲ್ಲಿನ ಈ ಒಂದು ಪ್ರಜ್ಞೆಯನ್ನ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಸಾಕ್ಷಿ ಪ್ರಜ್ಞೆಯನ್ನಾಗಿ ಮಾಡುವಲ್ಲಿ, ದೇಶದ ಹೆಮ್ಮೆಯನ್ನ ತರುವಲ್ಲಿ ಕೈ ಜೋಡಿಸೋಣ.
ಡಾಕ್ಟರ್ BR Ambedkar ಪ್ರೌಢಶಾಲಾ ಮಕ್ಕಳು ಮತ್ತು ನಾಗದೇವತೆ ಪ್ರಾಥಮಿಕ ಶಾಲಾ ಮುದ್ದು ಮಕ್ಕಳಿಂದ ಪಥಸಂಚಲನ ಕಾರ್ಯಕ್ರಮ.
ಈ ಒಂದು ಪಥಸಂಚಲನಕ್ಕೆ ಆಕರ್ಷಕ ಮೆರುಗನ್ನ ತರ್ತಾ ಇರ್ತಕ್ಕಂಥ ಪ್ರಸಿದ್ಧಿ ಶಾಲೆಯ ಘೋಷ್ ತಂಡ, ಕೊನೆಯದಾಗಿ ಪ್ರಸಿದ್ಧಿ ಶಾಲೆಯ ಘೋಷ್ ತಂಡವು ಸಹ ಪಥಸಂಚಲನದಲ್ಲಿ ಭಾಗವಹಿಸಿ ಎಲ್ಲರ ಆಕರ್ಷಣೆಗೆ ಸಾಕ್ಷಿಯಾಗಿ
ಸಿದ್ಧನಾಗಿರುತ್ತಾನೆ ಎನ್ನುವ ಮಹಾನ್ ಡಾಕ್ಟರ್ BR Ambedkar ಅವರ ಮಕ್ಕಳನ್ನ ತಂಡದ ತುಕಡಿ ವೀಕ್ಷಣೆ. ಡಾಕ್ಟರ್ BR Ambedkar ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಹಗರಿಬೊಮ್ಮನಹಳ್ಳಿ.
ಸ್ವಾತಂತ್ರ್ಯವು ಎಲ್ಲಕ್ಕಿಂತ ಹೆಚ್ಚು ಮೌಲ್ಯವಾಗಿರ್ತಕ್ಕಂಥದ್ದು. ಇದನ್ನು ನಾವು ಮೌಲ್ಯಯುತವಾಗಿರ್ತಕ್ಕಂಥ ಸಂದರ್ಭಗಳಲ್ಲಿ ನಾವು ಬಳಸಿಕೊಂಡು ಹೋಗೋಣ ಅನ್ನೋದ್ರ ಜೊತೆಗೆ ಆಟೋಪಟಗಳಲ್ಲಿ ನಾವೆಲ್ಲ ಭಾಗಿಯಾಗಿರ್ಲಿಕ್ಕೆ ವಿಶೇಷ.
ಅದು ನಮ್ಮ ಸೈನಿಕರು. ಆ ಸೈನಿಕರ ಅವಿರತ ಶ್ರಮ ಬಣ್ಣಗಳನ್ನ ಇವು ನಮ್ಮ ದೇಶಕ್ಕೋಸ್ಕರ ತ್ಯಾಗವನ್ನ ಮಾಡಿರ್ತಕ್ಕಂಥ, ಬಲಿದಾನವನ್ನ ಮಾಡಿರ್ತಕ್ಕಂಥ ಹಾಗೂ ಆ ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ
ಹತ್ತಿ ಹಾರಲು ಪ್ರಯತ್ನಿಸಿದರು ಹಾಗೂ ಇನ್ನೂ ಕೆಲವರು ಉದ್ಯಾನವನದಲ್ಲಿದ್ದ ಬಾವಿಯೊಳಗೆ ಧುಮುಕಿದರು. ಈ ಹತ್ಯಾಕಾಂಡದ ಪ್ರಕಾರ ಬಾವಿಯೊಂದರಲ್ಲೇ ಸುಮಾರು 120 ಶವಗಳನ್ನ ಹೊರತೆಗೆಯಲಾಗಿತ್ತು.
ಅಮೂಲ್ಯವಾದ ಸೊತ್ತಾಗುತ್ತಾನೆ.
ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.